ಓಂ ಸಚ್ಚಿದಾನಂದಸ್ವರೂಪಂ ಸಿದ್ಧಾರೂಢಯತೀಶ್ವರಂ ಭುಕ್ತಿಮುಕ್ತಿಫಲಪ್ರದಂ ನಿತ್ಯಂ ವಂದೇ ಜಗದ್ಗುರುಂ ನಿತ್ಯಂ ವಂದೇ ಜಗದ್ಗುರುಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರೇ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರೇ, ಜಗದ್ಗುರು ಭಾರತೀಯಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಶ್ರವಣಾರ್ಥಿಗಳ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಶ್ರೀ ಸಿದ್ಧಾರೂಢ ಕಥಾಮೃತ ಒಂಬತ್ತನೇ ಅಧ್ಯಾಯ, ಹುಬ್ಬಳ್ಳಿಯಲ್ಲಿ ನೆಲೆಸುವ ಸಂಕೇತ. ಹುಬ್ಬಳ್ಳಿಯ ಕಿಲ್ಲೆಯಲ್ಲಿನ ಬ್ರಾಹ್ಮಣ ಸಮಾಜದ ಅಂದಿನ ದತ್ತ ದೇವಾಲಯ ಪೀಠದ ಪರಮಪೂಜ್ಯ ಶ್ರೀ ಕೃಷ್ಣೇಂದ್ರ ಸ್ವಾಮಿಗಳು ಮುನ್ನೂರು ವರ್ಷಗಳ ಹಿಂದೆಯೇ ಕೈಲಾಸಪತಿ ಬೋಳಾಶಂಕರನು ಭಕ್ತರ ಪ್ರಾರ್ಥನೆಯಂತೆ ಸಿದ್ಧಶಿವಯೋಗಿಯೊಬ್ಬನ ರೂಪದಲ್ಲಿ ಹುಬ್ಬಳ್ಳಿಗೆ ಬಂದು ಊರ ಹೊರಗಿನ ಮೌಂಜಿ ಕೃಷ್ಣಾಪುರ ಗ್ರಾಮದ ಸರಹದ್ದಿನ ಶಂಕರ ಭಾರತಿ ಜಮೀನಿನಲ್ಲಿ ನೆಲೆಸುವನು ಎಂದು ಭವಿಷ್ಯವನ್ನು ಹೇಳಿದ್ದರು. ಅಷ್ಟೇ ಅಲ್ಲದೆ ಅವರನ್ನು ಜಗತ್ತಿಗೆ ಪರಿಚಯಿಸುವ ಜವಾಬ್ದಾರಿಯನ್ನು ಸಹ ತಮ್ಮ ಶಿಷ್ಯರಾದ ಶ್ರೀಪಾದ ಸ್ವಾಮಿಗಳ ಮೇಲೆ ಹೊರಿಸಿ ತಾವು ಮಹಾಸಮಾಧಿಯನ್ನು ಪಡೆದುಕೊಂಡರು. ಶ್ರೀಪಾದ ಸ್ವಾಮಿಗಳು ತಮ್ಮ ಗುರುಗಳು ತಿಳಿಸಿದಂತೆ ತಮ್ಮ ಜೀವನವಿಡೀ ಶಿವಯೋಗಿಯ ಆಗಮನಕ್ಕೆ ದಾರಿ ಕಾದು ಬಳಿಕ ತಮ್ಮ ಶಿಷ್ಯರಾದ ಶ್ರೀಧರ ಸ್ವಾಮಿಗಳ ಮೇಲೆ ತಮ್ಮ ಹೊಣೆಗಾರಿಕೆಯನ್ನು ಹೊರಿಸಿ ತಾವೂ ಸಹ ಮಹಾಸಮಾಧಿಯನ್ನು ಪಡೆದುಕೊಂಡರು. ಇಂದಿಗೂ ಆ ಮಹಾಪುರುಷರ ಸಮಾಧಿಗಳನ್ನು ಅಲ್ಲಿ ಕಾಣಬಹುದು. ಈ ಮಾತು ಅಂದು ತಲೆತಲಾಂತರವಾಗಿ ಹುಬ್ಬಳ್ಳಿಯ ಬ್ರಾಹ್ಮಣ ಸಮಾಜದ ಜನರಲ್ಲಿ ಜನಿಜನಿತವಾಗಿ ಹಬ್ಬಿಬಿಟ್ಟಿತ್ತು. ಇನ್ನು ಇಂದಿನ ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಶಯನ ಮಂದಿರ ಸಹ ಬ್ರಾಹ್ಮಣ ಸಮಾಜದ ಅಂದಿನ ಅದೇ ದತ್ತೋಪಾಸಕರಾದ ಚಿದ್ಘನಾನಂದ ಸ್ವಾಮಿಯವರ ಸಮಾಧಿ ಮಂದಿರವಾಗಿತ್ತು. ಅಂದು ಶ್ರೀ ಸಿದ್ಧನಾಥರು ಅಲ್ಲಿ ಪ್ರಥಮ ಬಾರಿಗೆ ನೆಲೆಸಿದಾಗ ಚಿದ್ಘನಾನಂದ ಸ್ವಾಮಿಯವರ ಸಂಬಂಧಿಕರಾದ ಹಾವೇರಿಯ ಪಾಂಡುರಂಗಪ್ಪ ರಂಗಪ್ಪ ಚಿಟಗುಪ್ಪಿಯವರು ಮತ್ತು ಅವರ ತಾಯಿಯವರು ತಕರಾರು ತೆಗೆದಿದ್ದರು.
ಬಳಿಕ ಚಿದ್ಘನಾನಂದ ಸ್ವಾಮಿಯವರೇ ಸ್ವತಃ ಅವರ ಕನಸಿನಲ್ಲಿ ಬಂದು, ನಾನು ಬೇರೆಯಲ್ಲ, ಸಿದ್ಧಾರೂಢರು ಬೇರೆಯಲ್ಲ, ಅವರನ್ನು ಅಲ್ಲಿ ಸ್ವಸ್ಥವಾಗಿ ನೆಲೆಸಲು ಬಿಡಿ ಎಂದು ತಿಳಿಸಿದ ಬಳಿಕ ಅವರ ಸಂಬಂಧಿಕರಾದ ಹಾವೇರಿಯ ಪಾಂಡುರಂಗಪ್ಪ, ರಂಗಪ್ಪ ಚಿಟಗುಪ್ಪಿಯವರು ಮತ್ತು ಅವರ ತಾಯಿಯವರು ಚಿದ್ಘನಾನಂದ ಸ್ವಾಮಿಯವರ ಸಮಾಧಿ ಸಮೇತವಾಗಿ ಆ ಮಂದಿರವನ್ನು ಶ್ರೀ ಸಿದ್ಧನಾಥರಿಗೆ ಹದಿನೇಳು ಐದು ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಏಳು ಎಕರೆಗೂ ಹೆಚ್ಚು ಉಳಿದ ಜಮೀನನ್ನು ಸರ್ವೆ ನಂಬರ್ ಹದಿನೈದರಲ್ಲಿ ಬರೆದುಕೊಟ್ಟರು. ಅಷ್ಟೇ ಅಲ್ಲದೆ ಅಂದಿನಿಂದ ಬ್ರಾಹ್ಮಣರಾದ ಅವರೂ ಸಹ ತಮ್ಮ ಎಲ್ಲ ಸಂಬಂಧಿಕರೊಂದಿಗೆ ಶ್ರೀ ಸಿದ್ಧನಾಥನ ಶಿಷ್ಯರಾದರು. ಇಂದಿಗೂ ಚಿದ್ಘನಾನಂದ ಸ್ವಾಮಿಯವರ ಸಮಾಧಿಯನ್ನು ಶ್ರೀ ಸಿದ್ಧಾರೂಢ ಸ್ವಾಮಿಯವರ ಶಯನ ಮಂದಿರದಲ್ಲಿ ಕಾಣಬಹುದು. ಮುಂದೆ ಅವರದೇ ಸಂಬಂಧಿಕರು ಅಲ್ಲದೆ ಅಂದಿನ ಮಾಮಲೆದಾರರೂ ಆದ ನಾರಾಯಣರಾವ್ ಚಿಟಗುಪ್ಪಿ ಮತ್ತು ಸಹೋದರರು ಕೆರೆಯ ಜಾಗವನ್ನು ಸಹ ಬರೆದುಕೊಟ್ಟರು. ಈ ವಿಷಯವನ್ನು ಪೂಜ್ಯ ಕೃಷ್ಣೇಂದ್ರ ಸ್ವಾಮಿಗಳು ಮುನ್ನೂರು ವರ್ಷಗಳ ಹಿಂದೆ ಹೇಳಿದ ಕೈಲಾಸಪತಿ ಬೋಳಾಶಂಕರನು ಭಕ್ತರ ಪ್ರಾರ್ಥನೆಯಂತೆ ಸಿದ್ಧ ಶಿವಯೋಗಿಯೊಬ್ಬನ ರೂಪದಲ್ಲಿ ಹುಬ್ಬಳ್ಳಿಗೆ ಬಂದು ಊರ ಹೊರಗಿನ ಮೌಂಜಿ ಕೃಷ್ಣಾಪುರ ಗ್ರಾಮದ ಸರಹದ್ದಿನ ಶಂಕರ ಭಾರತಿ ಜಮೀನಿನಲ್ಲಿ ನೆಲೆಸುವರು ಎಂದು ಹೇಳಿದ ಭವಿಷ್ಯವಾಣಿಯೊಂದಿಗೆ ಹೊಂದಿಸಿ ಸ್ವಲ್ಪ ಆಳವಾಗಿ ವಿಚಾರ ಮಾಡಿ ನೋಡಿದರೆ ಶ್ರೀ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬರುವ ಪೂರ್ವಭಾವಿಯಾಗಿಯೇ ತಾವು ಹುಬ್ಬಳ್ಳಿಯಲ್ಲಿಯೇ ನೆಲೆಸಬೇಕು ಎಂದು ತೀರ್ಮಾನಿಸಿದಂತೆ ಕಾಣುತ್ತದೆ. ಆದ್ದರಿಂದಲೇ ಅವರು ಬಿಜಾಪುರದ ಆಸ್ತಿಕ ಭಕ್ತ ಜನರಿಗೆ ತಾವು ಕೆಲಕಾಲದ ಬಳಿಕ ಸಮೀಪದ ಊರಿನಲ್ಲಿಯೇ ನೆಲೆಸುವುದಾಗಿ ಸಾಂಕೇತಿಕವಾಗಿ ತಿಳಿಸಿರಬೇಕು ಎನಿಸುತ್ತದೆ. ಶ್ರೀಕೃಷ್ಣನು ಕಂಸನ ಪರಿಸರವನ್ನೇ ಜನ್ಮಸ್ಥಳವಾಗಿ ಆಯ್ಕೆ ಮಾಡಿದಂತೆ ಶ್ರೀ ಸಿದ್ಧಾರೂಢರು ಹುಬ್ಬಳ್ಳಿಯನ್ನೇ ತನ್ನ ಕಾರ್ಯಕ್ಷೇತ್ರವಾಗಿ ಆಯ್ಕೆ ಮಾಡಿರಬೇಕು. ನಿಜ, ಕೆಸರಿನಲ್ಲಿಯೇ ಕಮಲ ಪುಷ್ಪವು ಅರಳುವುದು ಅಲ್ಲವೇ? ಒಂಬತ್ತನೇ ಅಧ್ಯಾಯ ಸಮಾಪ್ತಿ. ಹತ್ತನೇ ಅಧ್ಯಾಯ ಹುಬ್ಬಳ್ಳಿಗೆ ಆಗಮನ ಮತ್ತು ಸ್ಥಿರ ನೆಲೆ. ಶ್ರೀ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬರುವ ಮೊದಲು ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಮಹಾಜ್ಞಾನಿಗಳಾದ ದತ್ತೋಪಾಸಕರಾದ ಪರಮಪೂಜ್ಯ ಶ್ರೀ ಕೃಷ್ಣೇಂದ್ರ ಸ್ವಾಮಿಗಳು ಭಕ್ತರ ಪ್ರಾರ್ಥನೆಯಂತೆ ಕೈಲಾಸಪತಿ ಬೋಳಾಶಂಕರನು ಸಿದ್ಧಶಿವಯೋಗಿಯೊಬ್ಬನ ರೂಪದಲ್ಲಿ ಹುಬ್ಬಳ್ಳಿಗೆ ಬಂದು ಊರ ಹೊರಗಿನ ಮೌಂಜಿ ಕೃಷ್ಣಾಪುರ ಗ್ರಾಮದ ಸರಹದ್ದಿನ ಶಂಕರ ಭಾರತಿ ಜಮೀನಿನಲ್ಲಿ ನೆಲೆಸುವನು ಎಂದು ತಮ್ಮ ಜೀವಿತ ಕಾಲದಲ್ಲಿ ತಮ್ಮ ಶಿಷ್ಯರಾದ ಶ್ರೀಪಾದ ಸ್ವಾಮಿಗಳ ಬಳಿಯಲ್ಲಿ ಭವಿಷ್ಯ ನುಡಿದಿದ್ದರು. ಶ್ರೀಪಾದ ಸ್ವಾಮಿಗಳು ತಮ್ಮ ಆಪ್ತ ಶಿಷ್ಯರಾದ ಶ್ರೀಧರ ಸ್ವಾಮಿಗಳಿಗೆ ಈ ವಿಷಯವನ್ನು ತಿಳಿಸಿ ಅವರನ್ನು ಗುರುತಿಸಿ ಲೋಕಕ್ಕೆ ಪರಿಚಯಿಸುವ ಹೊಣೆಗಾರಿಕೆಯನ್ನು ಹೊರಿಸಿ ತಾವೂ ಸಹ ಮಹಾಸಮಾಧಿಯನ್ನು ತೆಗೆದುಕೊಂಡರು. ಶ್ರೀಧರ ಸ್ವಾಮಿಗಳು ಅವರ ಸಮಾಧಿಯನ್ನು ಅವರ ಗುರುಗಳ ಸಮಾಧಿಯ ಬಳಿಯೇ ನಿರ್ಮಿಸಿ ಗುರುವಾಜ್ಞೆಯನ್ನು ಶಿರಸಾವಹಿಸಿ ಶ್ರೀ ಸಿದ್ಧಶಿವಯೋಗಿಯ ಬರುವಿಕೆಗೆ ಹಗಲಿರುಳು ಶ್ರೀರಾಮಚಂದ್ರನಿಗಾಗಿ ಕಾಯುತ್ತಿದ್ದ ಶಬರಿಯಂತೆ ಕಾಯತೊಡಗಿದರು. ಇಂದಿಗೂ ಆ ಮಹಾತ್ಮರ ಸಮಾಧಿಯ ಬೃಂದಾವನಗಳನ್ನು ಹಳೆಯ ಹುಬ್ಬಳ್ಳಿಯ ಕಿಲ್ಲೆಯ ದತ್ತ ದೇವಸ್ಥಾನದಲ್ಲಿ ಕಾಣಬಹುದು. ಇತ್ತ ಶ್ರೀಧರ ಸ್ವಾಮಿಗಳು ತಮ್ಮ ಗುರುಗಳು ಹೇಳಿದ ಮಹಾಸಿದ್ಧ ಶಿವಯೋಗಿಯ ಆಗಮನವನ್ನು ಪ್ರತಿನಿತ್ಯವೂ ಶಬರಿಯಂತೆ ಬಹಳ ಕಾತರದಿಂದ ಕಾಯುತ್ತಿದ್ದರು. ಒಮ್ಮೆ ಅವರನ್ನು ಜನರಿಗೆ ಪರಿಚಯಿಸಿದ ಕೂಡಲೇ ತಾನು ಗುರುವಚನದಿಂದ ಋಣಮುಕ್ತನಾಗುವೆನು ಎಂದು ಹಗಲಿರುಳು ಚಿಂತಿಸುತ್ತಿದ್ದರು. ಇತ್ತ ಸಿದ್ಧರು ಸುಮಾರು ಇಪ್ಪತ್ತು ವರುಷಗಳ ಕಾಲ ಸಂಪೂರ್ಣ ಭಾರತ ವರ್ಷವನ್ನು ಕಾಲ್ನಡಿಗೆಯಲ್ಲೇ ಸಂಚರಿಸಿ ಅನೇಕ ಮಹಾತ್ಮರೊಂದಿಗೆ ಆತ್ಮಜಿಜ್ಞಾಸೆಯನ್ನು ನಡೆಸಿ ಸುಮಾರು ಕ್ರಿಸ್ತಶಕ ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ಹುಬ್ಬಳ್ಳಿಗೆ ಬಂದು ತಲುಪಿದರು. ಆಗ ಅವರಿಗೆ ಅಂದಾಜು ನಲವತ್ತರ ಆಸುಪಾಸಿನ ವಯಸ್ಸು. ಒಂದು ದಿನ ಸಿದ್ಧರು ಸಂಚಾರ ಮಾಡುತ್ತಾ ಅಲ್ಲಿ ಇಲ್ಲಿ ಸುತ್ತುತ್ತಾ ತಮಗಾಗಿ ಹಗಲಿರುಳು ಕಾಯುತ್ತಿದ್ದ ಊರ ಹೊರಗಿನ ಹಳೆ ಹುಬ್ಬಳ್ಳಿಯ ಶ್ರೀ ಕೃಷ್ಣೇಂದ್ರ ಸ್ವಾಮಿ ಮತ್ತು ಅವರ ಶಿಷ್ಯರಾದ ಶ್ರೀಪಾದ ಸ್ವಾಮಿಗಳ ಸಮಾಧಿ ಮಂದಿರದ ಸಮಾಧಿ ಮಂದಿರದ ದತ್ತ ದೇವಸ್ಥಾನದ ಬಳಿಯಲ್ಲಿ ಬಂದು ಕುಳಿತುಕೊಂಡರು. ಆಗ ಅವರಿಗೆ ತಲೆಯ ಮೇಲಿನ ಭಾರವು ಕೆಳಗೆ ಇಳಿಸಿದಾಕ್ಷಣ ಹೇಗೆ ಶಾಂತಿ ಆಗುವುದೋ ಹಾಗೆ ಆ ಸ್ಥಳದಲ್ಲಿ ಕುಳಿತಾಗ ಶಾಂತಿ ಉಂಟಾಯಿತು. ಇನ್ನು ಇದು ನನ್ನ ಅವತಾರ ಕಾರ್ಯದ ಪ್ರಶಸ್ತ ಭೂಮಿ ಎಂದು ಚಿಂತಿಸಿ ಒಮ್ಮೆ ಸುತ್ತಲೂ ನೋಡಿದರು. ಇತ್ತ ಶ್ರೀಧರ ಸ್ವಾಮಿಗಳು ಗುಡಿಯ ಹೊರಗೆ ಕುಳಿತ ಆ ಆಗಂತುಕನ ತೇಜೋಪುಂಜವಾದ ಮುಖಮಂಡಲವನ್ನು ನೋಡಿ ಸೂರ್ಯದೇವನೇ ಮಾನವ ರೂಪದಿಂದ ಧರೆಗಿಳಿದು ಬಂದಿರುವನೋ ಎಂದು ತೋರುವ ಬಾಲ ಬ್ರಹ್ಮಚಾರಿಯೋರ್ವನನ್ನು ಕಂಡು ಪ್ರಭಾವಿತರಾಗಿ ಈತನೇ ಗುರುಗಳು ಹೇಳಿದ ಮಹಾಸಿದ್ಧ ಶಿವಯೋಗಿ ಇರಬಹುದೇ ಎಂದು ಚಿಂತಿಸಿದರು.
ಅಷ್ಟೇ ಅಲ್ಲದೆ ಅವರ ಚರ್ಯೆಯನ್ನು ಸೂಕ್ಷ್ಮವಾಗಿ ಅನುದಿನವೂ ಗಮನಿಸತೊಡಗಿದರು. ತದನಂತರ ಗುರುಗಳು ಹೇಳಿದ ಮಹಾಸಿದ್ಧ ಶಿವಯೋಗಿಯು ಈತನೇ ಎಂದು ಖಾತ್ರಿ ಮಾಡಿಕೊಂಡರು. ಆಮೇಲೆ ಅವರನ್ನು ನಮಸ್ಕರಿಸಿ ಅವರನ್ನು ಆದರದಿಂದ ಒಳಗೆ ಬರಮಾಡಿಕೊಂಡು ಸತ್ಕರಿಸಿ ಪೂಜಿಸಿದರು. ಬಳಿಕ ತಮ್ಮ ಗುರುಗಳು ಹೇಳಿದ ವೃತ್ತಾಂತವನ್ನು ಸಂಪೂರ್ಣವಾಗಿ ನಿವೇದಿಸಿ ತಾವು ಅವರ ಬರುವಿಕೆಗಾಗಿ ಕಾತರದಿಂದ ಕಾಯುತ್ತಿರುವುದಾಗಿ ತಿಳಿಸಿದರು. ನಶ್ವರವಾದ ಈ ಜೀವನದಲ್ಲಿ ಗುರುವಚನವನ್ನು ಪಾಲಿಸದೆ ಸಾಯುವ ಪರಿಸ್ಥಿತಿ ಬಂದೊದಗಿರದೆ ಬಂದೊದಗಿದರೆ ಮತ್ತಾರಿಗೆ ಆ ಹೊಣೆಗಾರಿಕೆಯನ್ನು ಹೊರಿಸುವುದು ಎಂಬ ಯೋಚನೆ ಹಗಲಿರುಳು ನನ್ನನ್ನು ಕಾಡುತ್ತಿತ್ತು. ತಾವು ಕೃಪೆದೋರಿ ದಯಮಾಡಿಸಿ ನನ್ನ ಜೀವಿತ ಕಾಲದಲ್ಲಿಯೇ ಗುರುವಚನದಿಂದ ಬಿಡುಗಡೆ ಮಾಡಿ ಗುರುಋಣದಿಂದ ಮುಕ್ತಗೊಳಿಸಿದಿರಿ ಎಂದು ಮತ್ತೊಮ್ಮೆ ಅವರ ಪಾದಗಳಿಗೆ ಸಂತೋಷದಿಂದ ನಮಸ್ಕರಿಸಿದರು. ಆಮೇಲೆ ಅವರನ್ನು ಆನಂದದಿಂದ ತಮ್ಮಲ್ಲಿ ಬಂದು ಹೋಗುವ ಪುರಜನರಿಗೆ ಪರಿಚಯತೊಡಗಿದರು. ತಾವು ಅವರನ್ನು ಆದರಿಸುತ್ತಾ ಬಿಡುವಿಲ್ಲದೆ ಬಂದು ಹೋಗುವ ಭಕ್ತಜನರಿಗೆ ಅವರ ಬಗ್ಗೆ ತಿಳಿಸುತ್ತಾ ತಮ್ಮ ಗುರುವಿನ ಆಜ್ಞೆಯನ್ನು ಶಿರಸಾವಹಿಸಿ ತಮ್ಮ ಜವಾಬ್ದಾರಿಯನ್ನು ಪೂರೈಸಿಕೊಂಡರು. ಅಲ್ಲಿಂದ ಸ್ವಲ್ಪವೇ ಮುಂದೆ ಹಳೆ ಹುಬ್ಬಳ್ಳಿಯ ಹೊರಗೆ ಮಾವನೂರು ರಸ್ತೆಗೆ ಕರಜಿಗಿ ಪರಪ್ಪನವರ ಹೊಲದ ಬದುವಿಗೆ ಹೊಂದಿಕೊಂಡಂತೆ ಒಂದು ಪುಟ್ಟ ಶಿವಾಲಯವಿತ್ತು. ಅಲ್ಲಿ ತುಂಬೆ, ಮಲ್ಲಿಗೆ, ಸಂಪಿಗೆ, ಕಣಗಿಲ, ಬಿಲ್ವ, ಸುರಗಿ ಮುಂತಾದ ಅನೇಕ ಹೂವಿನ ಗಿಡಮರಗಳು, ಔದುಂಬರ, ಪೇರಲ, ನೇರಲ, ಬಾರಿ, ಕವಳಿ, ಮಾವಿನ ಮರಗಳೂ ಇದ್ದವು. ಬಳಿಯಲ್ಲಿ ಒಂದು ಸಣ್ಣದಾದ ತಾವರೆಗೊಳವೂ ಇದ್ದಿತು. ಈ ದಾರಿಯಿಂದ ಹುಬ್ಬಳ್ಳಿಗೆ ಬರುವವರು ಈ ಶಿವಾಲಯವನ್ನು ಹಾದೇ ಊರನ್ನು ಪ್ರವೇಶಿಸಬೇಕಾ ಬೇಕಾಗುತ್ತಿತ್ತು. ಅಲ್ಲದೆ ಸುತ್ತಮುತ್ತಲಿನ ದನಗಾಹಿಗಳು ದಿನಂಪ್ರತಿ ತಮ್ಮ ಕಾಯಕ ಮುಗಿಸಿಕೊಂಡು ಸಂಜೆಯಲ್ಲಿ ಗುಡಿಯನ್ನು ಹೊಕ್ಕು ದೇವರಿಗೆ ನಮಿಸಿ ಮನೆಗೆ ಮರಳುವುದು ವಾಡಿಕೆಯಾಗಿತ್ತು. ಒಂದು ದಿನ ಎಂದಿನಂತೆ ದನಗಾಹಿಗಳು ದಿನದ ಕೆಲಸ ಮುಗಿಸಿ ಗುಡಿಯನ್ನು ಹೊಕ್ಕಾಗ ಅಲ್ಲಿ ಒಬ್ಬ ತೆಳ್ಳನೆ ಬೆಳ್ಳನೆ ಉದ್ದವಾದ ಕೌಪೀನಧಾರಿಯು ದೇವಾಲಯವನ್ನು ವ್ಯಾಪಿಸಿ ಮಲಗಿಬಿಟ್ಟಿದ್ದನು. ಹುಡುಗರು ಅವನನ್ನು ಎಬ್ಬಿಸಲು ಅಲುಗಾಡಿಸಿ ತಳ್ಳಿ ನೂಕಿ ಸಾಕಷ್ಟು ಪ್ರಯತ್ನ ಮಾಡಿದರೂ ಏನೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ಇವನು ಬದುಕಿರುವನೋ ಸತ್ತಿರುವನೋ ಎಂದು ತಿಳಿಯಲು ಮೂಗಿನ ಬಳಿ ಕೈ ಹಿಡಿದು ನೋಡಿ ಗಾಬರಿಯಿಂದ ಇವನು ಸತ್ತು ಹೋಗಿರುವನು ಎಂದು ತಿಳಿದು ಹೆದರಿ ಓಡಿ ಹೋದರು. ಮಾರನೇ ದಿನ ಕುತೂಹಲದಿಂದ ಗುಡಿಗೆ ಬಂದು ನೋಡಿದರೂ ಆ ವ್ಯಕ್ತಿಯು ತನ್ನ ಸ್ಥಳದಿಂದ ಕದಲಿರಲಿಲ್ಲ.
ಬದಲಿಗೆ ಅವನ ಬಳಿಯಿಂದ ಸುಗಂಧದ ಪರಿಮಳ ಸೂಸುತ್ತಿತ್ತು. ಹುಡುಗರು ಚಿಂತೆಗೊಳಗಾದರು. ಒಂದು ಪಕ್ಷ ಈತ ಸತ್ತು ಹೋಗಿದ್ದರೆ ಬಾಗಿಲಿಲ್ಲದ ಗುಡಿಗೆ ನಾಯಿ ನರಿಗಳು ನುಗ್ಗಿ ಹೆಣವನ್ನು ಅಲ್ಲಿ ಇಲ್ಲಿ ಎಳೆದಾಡಿ ಕಿತ್ತು ತಿನ್ನಬೇಕಿತ್ತು. ಹಾಗಾಗಿಲ್ಲ. ಬದಲಿಗೆ ಇವನ ಬಳಿಯಿಂದ ಶ್ರೀಗಂಧದ ಪರಿಮಳವು ಬರುತ್ತಿದೆ. ಇದೇನು ಚಮತ್ಕಾರ! ಇವನು ಮಾಟಗಾರನೋ, ಮಾಯಾವಿಯೋ, ದೇವರೋ, ಯಾರಿರಬಹುದು ಎಂದು ಹೆದರಿ ತಮ್ಮ ತಮ್ಮನೊಳಗೆ ಮಾತನಾಡಿಕೊಳ್ಳತೊಡಗಿದರು. ಅಷ್ಟರಲ್ಲಿ ಸಿದ್ಧರು ಕಣ್ಣು ತೆರೆದು ಮುಗುಳ್ನಕ್ಕರು. ಆಗ ಎಲ್ಲರಿಗೂ ಸ್ವಲ್ಪ ಧೈರ್ಯ ಬಂದಿತು. ಒಬ್ಬೊಬ್ಬರಾಗಿ ಹತ್ತಿರ ಬಂದು ಸಿದ್ಧರೊಂದಿಗೆ ಮಾತನಾಡಲು ಮೊದಲು ಮಾಡಿದರು. ಸಿದ್ಧರು ಅವರ ಪ್ರಶ್ನೆಗಳಿಗೆ ಉತ್ತರಿಸಿದರು. ಅಂದಿನಿಂದ ಸಿದ್ಧರು ದನಗಾಹಿಗಳ ಆಪ್ತ ಸ್ನೇಹಿತರಾದರು. ಅವರೊಂದಿಗೆ ಆಟ, ಊಟ, ಕೂಟಗಳು ಪ್ರಾರಂಭವಾಯಿತು. ಹುಡುಗರು ಅವರನ್ನು ಹುಚ್ಚು ಸಿದ್ಧ ಎಂದು ಕರೆಯತೊಡಗಿದರು. ಕೆಲವು ಕಾಲ ಅಲ್ಲಿಯೇ ಗೋಪಾಲಕರೊಂದಿಗೆ ಆಟವಾಡುತ್ತಾ, ಯಾರಾದರೂ ಏನಾದರೂ ಕೊಟ್ಟರೆ ಅದನ್ನು ತಿನ್ನುತ್ತಾ, ಇಲ್ಲವೇ ಹಸಿವಾದಾಗ ಭಿಕ್ಷಾನ್ನವನ್ನು ಊಟ ಮಾಡುತ್ತಾ ವಾಸಿಸುತ್ತಿದ್ದರು. ಒಂದು ದಿನ ಸಿದ್ಧರು ಸುಮ್ಮನೆ ಅಂತರ್ಮುಖಿಗಳಾಗಿ ಕುಳಿತಿದ್ದಾಗ ದನಗಾಹಿ ಹುಡುಗರು ಅವರನ್ನು ಅಲುಗಾಡಿಸಿ ಎಬ್ಬಿಸಿ, ಯಾಕಪ್ಪ ಹುಚ್ಚ ಸಿದ್ಧ, ಇಂದು ಸಿಟ್ಟಾದಂತೆ ಕಾಣುವುದು, ನಮ್ಮೊಂದಿಗೆ ಮಾತನಾಡಲಲ್ಲಿ ಏನು ಏನು ಎಂದು ಛೇಡಿಸಿದರು. ನಾನು ಮಾತು ಬರದವರಿಗೂ ಮಾತನಾಡಿಸುತ್ತೇನೆ, ನೀವಂತೂ ಮಾತಾಡೋ ಮಂದಿ, ಒಲ್ಲೆ ಅಂದರೆ ಬಿಟ್ಟಿರೇನ್ರಪ್ಪ? ಹಾಗಾದರೆ ಈ ಶಂಕರಗೆ ಮಾತನಾಡಲು ಬರುವುದಿಲ್ಲ, ನೀನು ಅವನಿಗೆ ಮಾತಾಡಿಸು ನೋಡೋಣ ಎಂದರು. ಕೂಡಲೇ ಸಿದ್ಧರು ಶಂಕರನನ್ನು ಕರೆದು, ಶಂಕರ ಬಾರು ಇಲ್ಲಿ, ನಾನು ಅಂದಂಗೆ ಅನ್ನು. ಓಂ ಓಂ ನಮಃ ನಮಃ ಶಿವಾಯ ಶಿವಾಯ. ಈಗ ನೀನೇ ಓಂ ನಮಃ ಶಿವಾಯ ಅನ್ನು. ಓಂ ನಮಃ ಶಿವಾಯ ಶಂಕರ ನುಡಿದ. ಹುಡುಗರಿಗೆಲ್ಲ ಆಶ್ಚರ್ಯವೋ ಆಶ್ಚರ್ಯ. ಹುಟ್ಟು ಮೂಕ ಶಂಕರ ಮಾತನಾಡಿದ. ಹುಡುಗರೆಲ್ಲರೂ ಸಂತಸದಿಂದ ಕೈ ಚಪ್ಪಾಳೆ ತಟ್ಟುತ್ತಾ ಸಿದ್ಧನ ಸುತ್ತಲೂ ಶಂಕರ ಮಾತನಾಡಿದ, ಶಂಕರ ಮಾತನಾಡಿದ ಎಂದು ಕುಣಿದಾಡತೊಡಗಿದರು. ಅಂದಿನ ದಿನ ಹುಡುಗರು ಶಂಕರ ಮಾತನಾಡಿದ ಸಂತೋಷದಿಂದ ಆಟದಲ್ಲಿ ಮೈಮರೆತು ಬಹಳ ಹೊತ್ತಾದರೂ ಗೋವುಗಳನ್ನು ಹೊಡೆದುಕೊಂಡು ಮನೆಯ ಕಡೆ ಹಿಂತಿರುಗಿ ಬರಲಿಲ್ಲ.
ಇದನ್ನು ಕಂಡು ಸುತ್ತಮುತ್ತಲ ಪ್ರದೇಶದಲ್ಲಿ ಅತ್ಯಂತ ಶ್ರೀಮಂತ ವೈಶ್ಯನಾದ ಮೊದಲೇಟಪ್ಪ ಚಾಟಿಕೊಂಡಿಯವರಿಗೆ ತಮ್ಮ ಮನೆಯ ಮೂಕ ಹುಡುಗ ಶಂಕರನ ಬಗ್ಗೆ ಚಿಂತೆಯಾಗತೊಡಗಿತು. ಪಾಪ ಶಂಕರ ಚಿಕ್ಕ ಹುಡುಗ, ಅದಕ್ಕೆ ಏನೂ ತಿಳಿಯದು. ಸಾಲದುದಕ್ಕೆ ಹುಟ್ಟು ಮೂಕ ಬೇರೆ, ಕಾಡಿನಲ್ಲಿ ಏನಾಗಿದೆಯೋ ನೋಡಿ ಬರುವ ಎಂದು ಹೊರಟರು. ಅಷ್ಟರಲ್ಲಿ ದನಗಳನ್ನು ಹೊಡೆದುಕೊಂಡು ಬರುತ್ತಿದ್ದ ಶಂಕರನನ್ನು ಕಂಡು, ಯಾಕೋ ಶಂಕರ ಇಷ್ಟೊಂದು ತಡವಾಯಿತು ಎಂದು ತಮ್ಮ ಕೈ ಬಾಯಿಯನ್ನು ತಿರುಗಿಸುತ್ತಾ ಪ್ರಶ್ನಿಸಿದರು. ಆದರೆ ಇಂದು ಶಂಕರ ಎಂದಿನಂತೆ ಕೈ ಬಾಯನ್ನು ತಿರುಗಿಸುತ್ತಾ ಉತ್ತರ ಕೊಡಲಿಲ್ಲ. ಬದಲಿಗೆ, ಬುದ್ಧಿ, ಅಡವ್ಯಾಗ ಒಬ್ಬ ಸಿದ್ಧ ಬಂದಾನ, ಅವ ನನಗ ಮಾತಾಡಕ್ಕ ಕಲಿಸಾನ. ಶಂಕರ ಸ್ವಲ್ಪವೂ ತೊದಲದೆ ಸ್ಪಷ್ಟವಾಗಿ ನುಡಿದ. ಇದನ್ನು ಕಂಡ ವೈಶ್ಯನ ವೈಶ್ಯರಾದ ಮೊದಲೇಟಪ್ಪನವರು ಕಣ್ಣು ಕಣ್ಣು ಬಾಯಿ ಬಾಯಿ ಬಿಡುತ್ತಾ ಆಶ್ಚರ್ಯದಿಂದ ಕ್ಷಣಕಾಲ ಬಾಹ್ಯ ಪ್ರಪಂಚ ಶೂನ್ಯರಾಗಿ ಅವನನ್ನೇ ನೋಡುತ್ತಾ ನಿಂತು ಬಿಟ್ಟರು. ಹೌದು ಬುದ್ಧಿ, ಅವನು ನನಗೆ ಓಂ ನಮಃ ಶಿವಾಯ್ ಅನ್ನು ಅಂದ. ನಾನು ಹಾಗೇ ಹೇಳಿದೆ. ಮಾತು ಬಂತು. ಕೂಡಲೇ ಮೊದಲೇಟಪ್ಪನವರ ಮನಸ್ಸಿನಲ್ಲಿ ನಾನಾ ಯೋಚನೆಗಳು ಮೂಡತೊಡಗಿದವು. ಇಷ್ಟು ದಿನಗಳು ಇಲ್ಲದವನು ಇದ್ದಕ್ಕಿದ್ದ ಹಾಗೆ ಎಲ್ಲಿಂದ ಬಂದ, ಹೇಗೆ ಬಂದ, ಯಾರಿರಬಹುದು ಈ ವ್ಯಕ್ತಿ? ಇರಲಿ, ಅದೇನೇ ಇದ್ದರೂ ಹುಟ್ಟು ಮೂಕನನ್ನು ಮಾತನಾಡಿಸುವವನು ಮಹಾತ್ಮನೇ ಸರಿ, ಅವನನ್ನು ಮನೆಗೆ ಕರೆತಂದು ಪೂಜಿಸಬೇಕು ಎಂದು ಮನಸ್ಸಿನಲ್ಲಿ ಚಿಂತಿಸುತ್ತಾ ಶಂಕರನನ್ನು ಕುರಿತು, ಶಂಕರ, ಅವನು ಹೇಗಿದ್ದಾನೆ? ಬುದ್ಧಿ, ಅವರು ತೆಳ್ಳಗೆ ಬೆಳ್ಳಗೆ ಎತ್ತರವಾಗಿ ಬರೇ ಒಂದು ಲಂಗೋಟಿ ಹಾಕಿಕೊಂಡಿದ್ದಾರೆ. ಅವನೇನು ಉಣುತ್ತಾರೆ? ನಾವು ಬುತ್ತಿ ಕೊಟ್ಟರೆ ಉಣ್ತಾನೆ, ಇಲ್ಲವಾದರೆ ಉಪವಾಸ ಮಲಗುತ್ತಾನೆ. ಹಾಗಾದರೆ ನಾನು ನಿಮಗೆಲ್ಲ ಕಡಲೆ ಪುಟಾಣಿ ಕೊಡ್ತೀನಿ, ನಾಳೆ ನೀವು ಅವನನ್ನು ಮನೆಗೆ ಕರೆದುಕೊಂಡು ಬರುವಿರಾ? ಆಯಿತು ಬುದ್ಧಿ, ಉತ್ತರಿಸಿದ ಶಂಕರ. ಕೂಡಲೇ ಈ ಸುದ್ದಿ ನೆರೆಹೊರೆಯವರೆಲ್ಲ ಕಾಡ್ಗಿಚ್ಚಿನಂತೆ ಹಬ್ಬಿಬಿಟ್ಟಿತು. ಮಾರನೇ ದಿನ ಹುಡುಗರೆಲ್ಲರೂ ಕೂಡಿಕೊಂಡು ಸಿದ್ಧನೊಂದಿಗೆ ಚೆಂಡಿನ ಆಟವಾಡುತ್ತಾ ವೈಶ್ಯ ಮೊದಲೇಟಪ್ಪನ ಮನೆಗೆ ಕರೆದುಕೊಂಡು ಬಂದರು. ಮೊದಲೇಟಪ್ಪನು ಹುಡುಗರಿಗೆಲ್ಲ ಕಡಲೆ ಪುಟಾಣಿಯನ್ನು ಕೊಟ್ಟು ಕಳುಹಿಸಿದನು ಮತ್ತು ಸಿದ್ಧರನ್ನು ಕೈ ಹಿಡಿದು ಮನೆಯೊಳಗೆ ಕರೆದುಕೊಂಡು ಹೋಗಿ ನಮಸ್ಕರಿಸಿ ನೆರೆಹೊರೆಯವರೊಂದಿಗೆ ಕೂಡಿಕೊಂಡು ಕ್ಷೌರ ಮಾಡಿಸಿದನು. ಬಳಿಕ ಬಿಸಿ ಬಿಸಿಯಾಗಿ ನೀರನ್ನು ಕಾಯಿಸಿ ಸಿದ್ಧರಿಗೆ ಮೈತುಂಬ ಎಣ್ಣೆ ಹಚ್ಚಿ ಅಭ್ಯಂಗ ಸ್ನಾನ ಮಾಡಿಸಿದನು.
ನಂತರ ಒಳಗೆ ಕರತಂದು ಮೃಷ್ಟಾನ್ನ ಭೋಜನವನ್ನು ತಯಾರು ಮಾಡಿಸಿ ಉಣಬಡಿಸಿದನು. ಆಮೇಲೆ ಕೋಣೆಯೊಂದರಲ್ಲಿ ಮೃದುವಾದ ಶಯ್ಯೆಯನ್ನು ರಚಿಸಿ ಸಿದ್ಧರನ್ನು ಕೈ ಹಿಡಿದು ಕರೆದುಕೊಂಡು ಹೋಗಿ ಮಲಗಿಸಿದನು. ಮತ್ತು ಸದ್ದುಗದ್ದಲವಿಲ್ಲದೆ ಶಾಂತವಾಗಿ ನಿದ್ದೆ ಮಾಡಲಿ ಎಂದು ಬಾಗಿಲನ್ನು ಸ್ವಲ್ಪ ಮುಂದೆ ಮಾಡಿಕೊಂಡು ತನ್ನ ಕೆಲಸಕ್ಕೆ ಹೊರಟು ಬಿಟ್ಟನು. ಅತ್ತ ಮದಲೇಟಪ್ಪನು ಹೊರಗೆ ಹೋದ ಕೂಡಲೇ ಇತ್ತ ಸಿದ್ಧರು ಹಾಸಿಗೆ ಹೊದಿಕೆ ಅವನ ಸಮಸ್ತವನ್ನು ಅಲ್ಲಿಯೇ ಬಿಟ್ಟು ಪಂಜರದಿಂದ ತಪ್ಪಿಸಿಕೊಂಡು ಹಾರಿ ಹೋದ ಹಕ್ಕಿಯಂತೆ ಕೌಪೀನಧಾರಿಗಳಾಗಿ ಮೊದಲಿನಂತೆ ತಮ್ಮ ಸ್ಥಳಕ್ಕೆ ಬಂದು ಕುಳಿತುಕೊಂಡರು. ಮನೆಗೆ ಮರಳಿದ ಮದಲೇಟಪ್ಪನು ಕೋಣೆಯಲ್ಲಿ ಸಿದ್ಧರನ್ನು ಕಾಣದೆ ಮಹಾತ್ಮರ ಸ್ಥಿತಿಯೇ ಹಾಗೆ, ಸಮಸ್ತ ಭೋಗ ಭಾಗ್ಯವೆಲ್ಲವೂ ಅವರಿಗೆ ತುಚ್ಛವಾಗಿ ಕಾಣುತ್ತದೆ, ಅಷ್ಟಲ್ಲದೆ ಅವರನ್ನು ಮಹಾತ್ಮರೆನ್ನುವರೇ ಎಂದುಕೊಂಡು ಸುಮ್ಮನಾದನು. ಮತ್ತೊಮ್ಮೆ ಮದಲೇಟಪ್ಪನು ಭಾರೀ ಹೊರೆಯೊಂದನ್ನು ಹೊತ್ತುಕೊಂಡು ಮನೆಯ ಕಡೆ ಬರುವಾಗ ಹುಡುಗರೊಂದಿಗೆ ಆಡುತ್ತಿದ್ದ ಸಿದ್ಧರು ಅದನ್ನು ಕಂಡು ಮದಲೇಟಪ್ಪನ ಬಳಿ ಬಂದು, ಮದಲೇಟಪ್ಪ, ನೀನು ನನ್ನನ್ನು ಮನೆಯಲ್ಲಿಟ್ಟುಕೊಂಡು ಬಹಳ ಸೌಕರ್ಯ ಮಾಡಿದೆ, ತಾ ಆ ಹೊರೆಯನ್ನು ಮನೆಗೆ ಮುಟ್ಟಿಸಿ ಬರುತ್ತೇನೆ ಎಂದು ಹೊರೆಯನ್ನು ತೆಗೆದುಕೊಳ್ಳಲು ಹೋದಾಗ ಮದಲೇಟಪ್ಪನು ತಲೆಯ ಮೇಲಿನ ಹೊರೆಯನ್ನು ಕೆಳಗಿಳಿಸಿ, ಅಪ್ಪ, ನೀನು ಅಂಥ ಇಂಥ ಮನುಷ್ಯ ಅಲ್ಲ, ಭಾರಿ ದೊಡ್ಡ ಮನುಷ್ಯನೇ ಅದಿ, ಅದಕ್ಕೆ ನಿನಗೆ ಭಾರೀ ಹೊರೆಯನ್ನು ಹೊರಸಬೇಕು, ಈ ಸಣ್ಣ ಹೊರೆ ಸರಿಯಾಗುವುದಿಲ್ಲ, ಅದಕ್ಕೆ ನೀನು ನನ್ನ ಇಹಪರದ ಭಾರವನ್ನು ಹೊತ್ತು ಕಾಪಾಡು ತಂದೆ ಎಂದು ದೀರ್ಘದಂಡ ಸಾಷ್ಟಾಂಗವಾಗಿ ಸಿದ್ಧರ ಕಾಲಿಗೆ ಬಿದ್ದನು. ಯದ್ಯಪಿ ಶ್ರೀಧರ ಸ್ವಾಮಿಗಳು ತಮ್ಮ ಮಠದ ಭಕ್ತರಿಗೆಲ್ಲ ಸಿದ್ಧರ ಬಗ್ಗೆ ಹೇಳುತ್ತಿದ್ದರೂ ಮಹಾತ್ಮರು ಮಹಾತ್ಮರ ಬಗ್ಗೆ ಹೇಳುವುದು ಏನು ವಿಶೇಷವಲ್ಲ ಎಂದು ಜನರು ಭಾವಿಸಿದರು. ಆದರೆ ಒಬ್ಬ ಸಂಸಾರಿಯಾದ ವೈಶ್ಯ ಮದಲೇಟಪ್ಪನು ಕಾಡಿನಲ್ಲಿ ಅಡಗಿ ಕುಳಿತ ಸಿದ್ಧರನ್ನು ನಾಡಿಗೆ ಕರೆತಂದು ಪೂಜಿಸಿದ ಮೊಟ್ಟ ಮೊದಲಿಗನು. ಸಂಸಾರಸ್ಥನಾಗಿ ಮೊದಲ ಬಾರಿಗೆ ಸಿದ್ಧರನ್ನು ಮಹಾತ್ಮನೆಂದು ಗುರುತಿಸಿದ ಕೀರ್ತಿಯು ವೈಶ್ಯನಾದ ಮದಲೇಟಪ್ಪ ಚಾಟಿಕೊಂಡಿಯವರಿಗೆ ಸಲ್ಲುತ್ತದೆ. ಒಂದು ದಿನ ವಾಯುವಿಹಾರಕ್ಕೆ ಹೋದ ಜಡಿಮಠದ ಜಡಿಸ್ವಾಮಿಗಳು ಕರ್ಜಿಗಿಯವರ ಹೊಲದ ಬಳಿಯ ಶಿವಾಲಯದಲ್ಲಿ ಸಿದ್ಧರನ್ನು ಕಂಡು ಈ ವಿಷಯವನ್ನು ಹನ್ನೆರಡು ಮಠದ ಸಿದ್ಧಸ್ವಾಮಿಗಳಿಗೆ ತಿಳಿಸಿದರು. ಬಳಿಕ ಹನ್ನೆರಡು ಮಠದ ಸಿದ್ಧವೀರಯ್ಯ ಸ್ವಾಮಿಗಳು ಕೆಲವು ಭಕ್ತರೊಂದಿಗೆ ಕೂಡಿಕೊಂಡು ಊರ ಹೊರಗಿನ ಶಿವಾಲಯದಲ್ಲಿ ನೆಲೆಸಿರುವ ಸಿದ್ಧರನ್ನು ಕಾಣಲು ನಿರ್ಧರಿಸಿದರು. ಅದರಂತೆ ಮಾರನೇ ದಿನ ಕೆಲವು ಭಕ್ತರೊಡನೆ ಗುಡಿಗೆ ಬಂದು ನೋಡಲು ಸಿದ್ಧರು ಶಾಂತವಾಗಿ ಮಲಗಿದ್ದರು. ಅವರ ತಲೆಯ ಮೇಲೆ ಒಂದು ಘಟಸರ್ಪವೂ ಹೆಡೆಯಾಡಿಸುತ್ತಿತ್ತು. ಬಂದವರಲ್ಲಿ ಅನೇಕರು ಹಾವು ಹಾವು ಎಂದು ಹೆದರಿ ಚೀರುತ್ತಾ ಓಡಿ ಹೋದರು. ಕೆಲವರು ಏನಾಗುವುದೆಂದು ತಿಳಿಯಲು ಅಲ್ಲಿಯೇ ನಿಂತರು. ಸ್ವಲ್ಪ ಹೊತ್ತಿನಲ್ಲೇ ಹಾವು ಶಿವಲಿಂಗದ ಮೇಲಿಂದ ಹಾದು ಜಲಹರಿಯುವ ಸಂದಿನಿಂದ ನುಸುಳಿಕೊಂಡು ಹೊರಗೆ ಹೊರಟು ಹೋಯಿತು. ಈ ದೃಶ್ಯವನ್ನು ಕಣ್ಣಾರೆ ಕಂಡ ಹನ್ನೆರಡು ಮಠದ ಸ್ವಾಮಿಗಳು ಸಿದ್ಧರನ್ನು ಕುರಿತು, ಈತನು ಹುಚ್ಚನಲ್ಲ, ಉಚ್ಚಯೋಗಿ, ಸಚ್ಚಾಯೋಗಿ, ಇದು ನಮಗೆ ದೊರೆತ ಅನರ್ಘ್ಯ ರತ್ನ ಎಂದು ಕೊಂಡಾಡಿದರು. ಬಳಿಕ ಅವರು ಸಿದ್ಧರನ್ನು ಮಾತನಾಡಿಸಲು ಸಿದ್ಧರು ಮಾತನಾಡಲಿಲ್ಲ. ಬಹುಶಃ ಅವರು ಮೌನವನ್ನು ಧರಿಸಿರಬಹುದೆಂದು ಭಾವಿಸಿ ಭಕ್ತರ ಸಹಾಯದಿಂದ ಸಿದ್ಧರನ್ನು ಎಬ್ಬಿಸಿ ತಮ್ಮ ಮಠಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕ್ಷೌರ ಮಾಡಿಸಿ ಮೈಯನ್ನು ಚೆನ್ನಾಗಿ ತಿಕ್ಕಿ ತಿಕ್ಕಿ ಅಭ್ಯಂಜನ ಸ್ನಾನ ಮಾಡಿಸಿದರು. ಅವರನ್ನು ಸ್ನಾನ ಮಾಡಿಸಿದ ನೀರಿನಿಂದ ಶ್ರೀಗಂಧದ ಪರಿಮಳ ಹೊರಸೂಸುತ್ತಿತ್ತು. ನಂತರ ಶುಭ್ರವಾದ ಮಡಿಪಂಜೆಯನ್ನು ಉಡಿಸಿ ಭಕ್ತ ಭಸ್ಮ ಶ್ರೀಗಂಧವನ್ನು ಲೇಪಿಸಿದರು. ಬಳಿಕ ಮೃಷ್ಟಾನ್ನ ಮಾಡಿಸಿದರು. ಆಮೇಲೆ ಮೃದುವಾದ ಶಯ್ಯೆಯನ್ನು ರಚಿಸಿ ಅದರ ಮೇಲೆ ಮಲಗಿಸಿದರು. ಹೀಗೆ ಒಂದೆರಡು ದಿನ ಸಿದ್ಧರನ್ನು ಕಾಪಾಡಿದರು. ಮುಂದಿನ ಭಾಗವನ್ನು ನಾಳೆ ಪಾರಾಯಣ ಮಾಡೋಣ.